ಹಾಯ್, ಹಲೋ, ನಮಸ್ಕಾರ, welcome back my channel. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೇನೆ. ಸ್ನೇಹಿತರೆ, ನಿಮ್ಮ ಬಗ್ಗೆ ಯಾರೋ ಏನೋ ಮಾತಾಡ್ತಾರೆ ಅಥವಾ ಯೂಟ್ಯೂಬಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದರೆ, ಸೊ ಇವ್ನಿಗೇನು ಮಾಡೋಕ್ಕೆ ಕೆಲಸ ಇಲ್ಲ, ಸುಮ್ಮನೆ ಅದರಿಂದ ದುಡ್ಡು ಬರಲ್ಲ, ಸುಮ್ಮನೆ ಏನಕ್ಕೆ ಮಾಡ್ತಾನೆ ಅಂತ ಅನ್ಕೋತಾರೆ. ಸೊ ಅಥವಾ ದುಡ್ಡು ಬಂದರೆ ಅದಕ್ಕೂ ಸಹ ಮಾತಾಡ್ತಾರೆ, ದುಡ್ಡು ಬರದೇ ಇದ್ದರೂ ಮಾತಾಡ್ತಾರೆ, ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರು ಮಾತಾಡ್ತಾರೆ, ಅಪ್ಲೋಡ್ ಮಾಡದೇ ಇದ್ದರೂ ಮಾತಾಡ್ತಾರೆ. ಸೊ ಮಾತಾಡೋರ್ಗೆ ನಾವು ಬೆಲೆ ಕೊಡೋದಕ್ಕಾಗಲ್ಲ, ಆದರೆ ಮಾತಾಡೋರಿಗೆ ನಾವು ಬೀಗ ಹಾಕ್ಲಿಕ್ಕಂತೂ ಆಗೋದಿಲ್ಲ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ತಲೆನೇ ಕೆಡಿಸ್ಕೋಬೇಡಿ, ಯಾರು ಏನೇ ಮಾತಾಡಲಿ. ನಿಮ್ಮ ಹಾರ್ಡ್ ವರ್ಕು, ನಿಮ್ಮ ಕಂಟಿನ್ಯೂಟಿ ಏನಿದೆ, ನಿಮ್ಮ ಗೋಲ್ ಏನಿದೆ, ಆ ಒಂದು ಗೋಲ್ ಕಡೆ ಫೋಕಸ್ ಮಾಡಿ, ತಲೆ ಕೆಡಿಸ್ಕೋಬೇಡಿ. ಯೂಟ್ಯೂಬಲ್ಲಿ ದುಡ್ಡು ಬರುತ್ತಂತಲೇ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ನಿಮಗೆ ಇವತ್ತು ಎಷ್ಟೋ ಜನಕ್ಕೆ ಯೂಟ್ಯೂಬ್ ಅನ್ನೋದು ಎಷ್ಟು ಸ್ಯಾಟಿಸ್ಫೈಡ್ ಕೊಡ್ತಾ ಇದೆ ಗೊತ್ತಾ? ಯಾಕೆಂದರೆ ಇವತ್ತು ಒಬ್ಬ ಮನುಷ್ಯ ಹುಟ್ಟಿದ ಮೇಲೆ ಅವನಿಗೆ ಗೊತ್ತಿರ್ತಕ್ಕಂಥ ಒಂದು ಸ್ಕಿಲ್ಸ್ನ ನಾಲ್ಕು ಜನರ ಜೊತೆ ಶೇರ್ ಮಾಡ್ಕೊಳ್ಳೋದಿದೆಯಲ್ಲ, ಅದರಿಂದ ಸಖತ್ತು ಮಜಾ ಸಿಗುತ್ತೆ. ಯಾಕಂದರೆ ಇವತ್ತು ನಾವು ಬದುಕಿದ್ದೀವಿ, ನಾಳೆ ದಿನ ಸಾಯ್ತೀವಿ ಗೊತ್ತಿಲ್ಲ. ಸೊ ಪ್ರತಿಯೊಬ್ಬ ಮನುಷ್ಯ ಹುಟ್ಟಿದ ಮೇಲೆ ಸಾಯಲೇಬೇಕು, ಸತ್ತ ಮೇಲೆ ಏನು ತೊಗೊಂಡು ಹೋಗೋದಿಲ್ಲ. ಏನೋ ನಮಗೆ ಗೊತ್ತಿರ್ತಕ್ಕಂಥ ಒಂದು ಅಷ್ಟು ಸ್ಕಿಲ್ಸ್ನ ನಾವು ತಿಳಿಸ್ಕೊಟ್ರೆ ಅದರಿಂದ ಒಂದು ಎಷ್ಟು ಸ್ಯಾಟಿಸ್ಫೈಡ್ ಸಿಗುತ್ತಲ್ವಾ. ನಿಮ್ಮ ಬಗ್ಗೆ ಏನೋ ಮಾತಾಡ್ತಾರೆ, ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಮಾತಾಡೋರು ನೋಡ್ರಿ, ಮಾತಾಡೋರಿಗೆ ಯಾವುದೇ ಕಾರಣಕ್ಕೂ ನಾವು ಬೀಗ ಹಾಕ್ಲಿಕ್ಕೆ ಆಗಲ್ಲ. ನೀವು ಚೆನ್ನಾಗಿದ್ರು ಮಾತಾಡ್ತಾರೆ, ಕೆಟ್ಟೋದ್ರು ಮಾತಾಡ್ತಾರೆ, ನೀವು ಹೇಗೆ ಇರಿ ಮಾತಾಡ್ತಾರೆ. ಒಂದು ಎಕ್ಸಾಂಪಲ್ ನಾನು ನಿಮ್ಗೆ ಕೊಡ್ತೀನಿ. ನೀವು ಕಷ್ಟಪಟ್ಟು ಮನೆಯನ್ನು ಕಟ್ಟಿರ್ತಾರೆ, ಒಂದು ಗೃಹ ಪ್ರವೇಶಕ್ಕೆ ನಿಮ್ಮವರ ಅಥವಾ ನಿಮ್ಮ ಸ್ನೇಹಿತರು ಎಲ್ಲರನ್ನೂ ಕರೀತಾರೆ. ಅದರಲ್ಲಿ ಒಂದು 10 ಜನ ನಾವು ಎಕ್ಸಾಂಪಲ್ ನೋಡೋದಾದರೆ 10 ಜನರಲ್ಲಿ ನಿಮಗೆ 4 ಜನ ನೆಗೆಟಿವ್ ಆಗಿ ಕಮೆಂಟ್ ಮಾಡೇ ಮಾಡ್ತಾರೆ. ಅದು ಅಲ್ಲಿ ಬರಬಾರ್ದಾಯಿತು, ಇದು ಇಲ್ಲಿ ಬರಬಾರ್ದಾಯಿತು, ಅದು ಆ ಕಲರ್ ಹಾಕಬೇಕಾಯ್ತು, ಈ ಕಲರ್ ಹಾಕಬೇಕಾಯ್ತು. ಸೊ ಇದೇ ರೀತಿ ಮಾತಾಡ್ತಾರೆ. ಸೊ ಆ ಒಂದು ನಮ್ಮ ಲೈಫಲ್ಲೂ ಅಷ್ಟೇ, ಪ್ರತಿಯೊಬ್ಬರು ಅಷ್ಟೇ, ಒಂದಲ್ಲ ಒಂದು ನೀವೇನೇ ಮಾಡೋದಕ್ಕೋಗಿ ಒಂದಲ್ಲ ಒಂದು ರೀತಿಯಲ್ಲಿ ನೆಗೆಟಿವ್ ಕಮೆಂಟ್ಸ್ ಬಂದೇ ಬರುತ್ತೆ. ಸೊ ಯಾವುದೇ ಕಾರಣಕ್ಕೂ ನಾನು ಹೇಳ್ತಾ ಇದ್ದೀನಿ, ನೆಗೆಟಿವ್ ಕಮೆಂಟ್ಸ್ ಬಂತು ಅಂತ ಹೋಪ್ ಕಳ್ಕೊಳ್ಳೋದಾಗಲಿ, ನೆಗೆಟಿವ್ ಕಮೆಂಟ್ಸ್ ಬಂತು ಅಂತ ಬೇಜಾರು ಮಾಡ್ಕೊಳ್ಳೋದಾಗಲಿ ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗಬೇಡಿ. ಒಬ್ಬ ಮನುಷ್ಯ ಹುಟ್ಟಿನಿಂದ ಸಾಯೋ ತನಕ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಿ ಹೋಗಬೇಕಾಗುತ್ತೆ. ಸೊ ಇದು ಒಂದು ಬೆಸ್ಟ್ ಪ್ಲಾಟ್ಫಾರ್ಮ್ ಯೂಟ್ಯೂಬ್ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ಇರತಕ್ಕಂಥ ವಿಚಾರಗಳನ್ನು ತಿಳಿಸ್ಕೊಡುವಂಥ ಒಂದು ಪ್ರಯತ್ನಗಳನ್ನು ನಡೀತಾ ಇದ್ದಾವೆ. ಇನ್ನೆಷ್ಟೋ ಜನಕ್ಕೆ ಒಂದು ಮಾರ್ಗದರ್ಶಿ ಆಗಿರ್ತಕ್ಕಂಥದ್ದು, ಇನ್ನೆಷ್ಟೋ ಜನಕ್ಕೆ ಒಂದು ಸ್ಫೂರ್ತಿದಾಯಕವಾದಂಥ ಒಂದು ವೇದಿಕೆ, ಇನ್ನೆಷ್ಟೋ ಜನಕ್ಕೆ ಒಂದು ಜೀವನಕ್ಕೆ ಬೆಳಕಾಗಿರ್ತಕ್ಕಂಥ ವೇದಿಕೆ. ಸೊ ಆ ಒಂದು ಕಾರಣದಿಂದ ಜನ ನಿಮ್ಮ ಬಗ್ಗೆ ಏನೇ ಮಾತಾಡಲಿ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ತಂದೆ ತಾಯಿ, ನಿಮ್ಮ ಫ್ಯಾಮಿಲಿ ನಿಮ್ಮ ಬಗ್ಗೆ ಏನೇ ಮಾತಾಡಲಿ ತಲೆ ಕೆಡಿಸ್ಕೋಬೇಡಿ. ಒಂದು ದಿನ ನೀವೇನು ಅನ್ನೋದು ಅವ್ರಿಗೆ ಅರ್ಥ ಆಗುತ್ತೆ. ಸೊ ಅಲ್ಲಿ ತನಕ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಯಾಕೆ ಮಾತು ಹೇಳ್ತಾ ಇದ್ದಂದರೆ ಸ್ನೇಹಿತರೆ, ಪ್ರತಿಯೊಬ್ಬರ ಲೈಫಲ್ಲೂ ಒಂದು ದಿನ ಅನ್ನೋದು ಬರುತ್ತೆ. ಸೊ ಪ್ರತಿಯೊಬ್ಬರ ಜೀವನದಲ್ಲೂ ಒಂದು ದಿನ ಅನ್ನೋದು ಬರುತ್ತೆ. ಸೊ ಆ ಒಂದು ದಿನಕ್ಕೋಸ್ಕರ ನಾವು ವೆಯ್ಟ್ ಮಾಡಲೇಬೇಕಾಗುತ್ತೆ. ಸೊ ಆವಾಗ ಗೊತ್ತಾಗುತ್ತೆ ನಾವು ಯಾರು ಅನ್ನೋದು. ಸೊ ಅಲ್ಲಿ ತನಕ ಜನ ಏನೇ ಮಾತಾಡಲಿ ತಲೆ ಕೆಡಿಸ್ಕೋಬೇಡಿ. ಇವತ್ತು ನೋಡಿ, ನಿಮ್ಗೆ ಇನ್ನೂ ಒಂದು ಎಕ್ಸಾಂಪಲ್ ನಾನು ಕೊಡ್ತೀನಿ. ಒಂದು ರಸ್ತೆ ಅಂತ ಬಂದಾಗ ರಸ್ತೆಯಲ್ಲಿ ಒಂದು ಆನೆ ನಡ್ಕೊಂಡು ಹೋಗ್ಬೇಕಾದ್ರೆ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಏನು ಸಾಕು ಪ್ರಾಣಿಗಳು ಏನಿದಾವೋ ಅವೆಲ್ಲ ಬೊಗಳ್ತವೆ. ಆನೆ ಏನಾದರೂ ತಲೆ ಕೆಡಿಸ್ಕೊಳುತ್ತಾ? ಸೊ ಆ ತಲೆ ಕೆಡಿಸ್ಕೊಳ್ಳಲ್ಲ. ಮಾತಾಡಲಿ, ನಿಮ್ಮ ಬಗ್ಗೆ ಎಲ್ಲಿ ತನಕ ಮಾತಾಡ್ತಾರೆ, ಅವರೆಷ್ಟು ಮಾತಾಡ್ತಾರೋ, ಅವರೆಷ್ಟು ನಿಮ್ಮನ್ನು ಡಿಮೋಟಿವೇಟ್ ಮಾಡ್ತಾರೋ ನೀವು ಅಷ್ಟು ಪಾಸಿಟಿವ್ ಆಗಿರಿ. ಅವರೆಷ್ಟು ನಿಮ್ಗೆ ಬೇಜಾರು ಮಾಡ್ಕೊಳ್ತಾರೋ ನೀವು ಅಷ್ಟು ಧೈರ್ಯವಾಗಿರಿ, ಅಷ್ಟು ಹುರುಪದಿಂದ ಇರಿ, ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರಿ. ಸೊ ಒಂದಲ್ಲ ಒಂದು ದಿನ ನೀವು 100% ನಾನು ಭರವಸೆ ಕೊಡ್ತಾ ಇದ್ದೀನಿ, ಒಂದಲ್ಲ ಒಂದು ದಿನ ನೀವು ಸಕ್ಸಸ್ ಆಗೇ ಆಗ್ತೀರಾ. ನೀವು ಯಾವಾಗ ಆ ಪ್ರಯತ್ನವನ್ನು ಅರ್ಧದಲ್ಲೇ ನಿಲ್ಲಿಸ್ಬಿಡ್ತೀರಾ, ಅಂಥ ಸಂದರ್ಭದಲ್ಲಿ ಯಾವ ದೇವರು ಆಗಲಿ ಯಾರೂ ನಿಮ್ಮನ್ನು ಕಾಪಾಡಲಿಕ್ಕಾಗಲ್ಲ. ನೋಡಿ, ಒಂದು ಮಾತು ಹೇಳ್ತೀನಿ, ನಿಮ್ಮ ಲೈಫನ್ನು ನೀವೇ ತಿದ್ಕೊಳ್ಬೇಕು ಅಥವಾ ನಿಮ್ಮ ಲೈಫನ್ನ ಬದಲಾವಣೆ ಮಾಡ್ಕೊಳ್ಬೇಕಾದ್ರೂ ಅದು ನೀವೇ ಬದಲಾಗಬೇಕು. ನೀನು ಬದಲಾಗೋದು ಹೊರತು ನಿನ್ನ ಜೀವನ ಬದಲಾಗಲ್ಲ. ನೀನೇನಾದರೂ ಥಿಂಕ್ ಮಾಡು, ಇವತ್ತಿಂದ ಸ್ಟಾರ್ಟ್ ಮಾಡು ಅಥವಾ ನಾಳೆಯಿಂದ ಸ್ಟಾರ್ಟ್ ಮಾಡು, ನೀನೇ ಅದನ್ನು ಬದಲಾಯಿಸಬೇಕು, ಯಾರು ನಿನ್ನನ್ನು ಬದಲಾಯಿಸಲ್ಲ. ಸೊ ಇವತ್ತು ಸಾಕಷ್ಟು ಜನರಿಗೆ ನಾನು ನಿಮ್ಗೆ ಹೇಳ್ತೀನಿ, ಸಾಕಷ್ಟು ಜನರಿಗೆ ಇವತ್ತು ಮೋಟಿವೇಟ್ ಮಾಡೋದಿರಲ್ಲ, ಒಬ್ಬ ಒಂದು ಸೆಲ್ಫ್ ಒಂದು ಕಾನ್ಫಿಡೆನ್ಸ್ ಇರೋದಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ಏನು ಡಿಸಿಷನ್ ತಗೊಳ್ತಾ ಇದ್ದೀರೋ ಅನ್ನೋ ಒಂದು ಸಾಮಾನ್ಯ ಜ್ಞಾನ ಇಲ್ಲದೆ ಏನೇನೋ ಆ ಥರದ ಒಂದು ನಿರ್ಧಾರಗಳನ್ನು ತೆಗೆದುಕೊಂಡು ತಮ್ಮ ಅಮೂಲ್ಯವಾದ ಒಂದು ಜೀವನವನ್ನು ಹಾಳು ಮಾಡ್ಕೊಂಡಿರ್ತಕ್ಕಂಥದ್ದು ಎಷ್ಟೋ ಒಂದು ಉದಾಹರಣೆಗಳನ್ನು ನಾವು ನೋಡ್ಬೋದು. ಸೊ ಸ್ನೇಹಿತರೆ, ಇನ್ನೊಂದು ವಿಚಾರ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು 500 ವೀಡಿಯೋಸ್ ನಾನು ಅಪ್ಲೋಡ್ ಮಾಡಿದ್ದೀನಿ. ನನ್ನದೇ ಒಂದು ಎಕ್ಸಾಂಪಲ್ ನಾನು ನಿಮಗೆ ಕೊಡ್ತಾ ಇದ್ದೀನಿ, ಬೇರೆ ಯಾರ್ದು ಕೊಡೋದು ಬೇಕಾಗಿಲ್ಲ, ಯಾರೋ ಸಕ್ಸಸ್ಫುಲ್ ಆಗಿರೋದು ಬೇಕಾಗಿಲ್ಲ. ನಾನು ಫೇಲ್ ಆಗಿದ್ದೀನಿ, ನಾನು ಯಾಕೆ ಫೇಲ್ ಆದೆ ಅನ್ನೋದು ಸಾಕಷ್ಟು ವೀಡಿಯೋಗಳಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಫೇಲ್ ಆಗಿರ್ತಕ್ಕಂಥದ್ದು ಎಕ್ಸಾಂಪಲ್ನ ನಾನು ಕೊಡ್ತಾ ಇದ್ದೀನಿ. ಇವತ್ತು 500 ವೀಡಿಯೋಸ್ ಅಂದರೆ ಮಿನಿಮಮ್ ಏನಿಲ್ಲ ಅಂದರೂ ಒಂದು ವೀಡಿಯೋಗೆ 4ರಿಂದ 5 ಅವರ್ ನಾನು ಸ್ಪೆಂಡ್ ಮಾಡ್ತಾ ಇದ್ದೀನಿ ಅಂದರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ಅವರ್ ನಾನು ಯೂಟ್ಯೂಬ್ಗೋಸ್ಕರ ಸ್ಪೆಂಡ್ ಮಾಡಿರ್ತೀನಿ. ಯೂಟ್ಯೂಬಿಂದ ನನಗೆ ಯಾವುದೇ ಒಂದು ರೆವಿನ್ಯೂ ಇದುವರೆಗೂ ಬಂದಿಲ್ಲ, ಓಪನ್ ಆಗಿ ಹೇಳ್ತಾ ಇದ್ದೀನಿ, ಇದುವರೆಗೂ ಯಾವುದೇ ಒಂದು 1 ರೂಪಾಯಿ ಸಹ ನನಗೆ ಬಂದಿಲ್ಲ. ಆದರೂ ನಾನು ಯಾಕೆ ಮಾಡ್ತಾ ಇದ್ದೀನಿ, ನಾನು ಮಾಡಬೇಕು ಅನ್ನೋ ಒಂದು ಛಲ ಇದೆ. ಸೊ ಒಂದಲ್ಲ ಒಂದು ದಿನ ನನ್ನ ಒಂದು ಕಷ್ಟಕ್ಕೆ, ನನ್ನ ಒಂದು ಶ್ರಮಕ್ಕೆ ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ಅಲ್ಲಿ ತನಕ ನಾನು ಹೋರಾಡಲೇ ಹೋರಾಡ್ತೀನಿ. ಲೈಫಲ್ಲಿ ಎಂಥದೇ ಕಷ್ಟ ಬರಲಿ, ಎಂಥದೇ ಒಂದು ಸಂದಿಗ್ಧವಾದ ಒಂದು ಪರಿಸ್ಥಿತಿ ಬರಲಿ, ನಾನು ಎದುರಿಸ್ತೀನಿ. ನನಗೆ ಆ ಕೆಪಾಸಿಟಿ ಇದೆ. ನನಗೆ ಆ ಕೆಪಾಸಿಟಿ ಇರೋದಕ್ಕೇ ಭಗವಂತ ನನಗೆ ಸಮಸ್ಯೆಗಳನ್ನು ಸೃಷ್ಟಿ ಮಾಡ್ತಾ ಇರೋದು. ಸೊ ಪ್ರತಿಯೊಬ್ಬರು ಈ ಒಂದು ವೇನ ಫಾಲೋ ಮಾಡಿ. ಯಾರಿಗೆ ಸಮಸ್ಯೆಗಳನ್ನು ಎದುರಿಸುವಂಥ ಒಂದು ತಾಕತ್ತು ಇರುತ್ತೋ ಅಂಥವರಿಗೆ ಸಮಸ್ಯೆಗಳು ಜಾಸ್ತಿ ಬರ್ತಕ್ಕಂಥದ್ದು ನಿಜವಾಗ್ಲೂ. ಸೊ ಮಾತಾಡಲಿ ಜನ ಏನೋ ಮಾತಾಡ್ತಾರೆ, ನಿಮ್ಮ ಊರಲ್ಲೇನೋ ಮಾತಾಡ್ತಾರೆ, ನಿಮ್ಮ ಫ್ರೆಂಡ್ಸ್ ಏನೋ ಮಾತಾಡ್ತಾರೆ, ಯಾವುದನ್ನು ತಲೆಗೆ ಹಾಕ್ಕೋಬೇಡಿ. ನಿಮ್ಮ ಹಾದಿ ಏನಿದೆ, ನಿಮ್ಮ ಗುರಿ ಏನಿದೆ, ಗುರಿ ಕಡೆ ಮಾತ್ರ ಫೋಕಸ್ ಮಾಡಿ. ನಾನು ಯೂಟ್ಯೂಬರ್ ಆಗಬೇಕು, ಹೌದು ಎಸ್, ನೀನು ಯೂಟ್ಯೂಬರ್ ಆಗಬೇಕಷ್ಟೇ, ಆಗಬೇಕಂದ್ರೆ ಆಗಬೇಕು. ನಿನ್ನ ಹತ್ರ ಕ್ಯಾಮ್ರಾ ಇದೆಯಾ, ಮೊಬೈಲ್ ಇದೆಯಾ, ಇನ್ನೊಂದು ಇದೆಯಾ, ಮತ್ತೊಂದು ಇದೆಯಾ, ಏನಿದೆ ಏನಿಲ್ಲ ಅದು ಬೇಡ. ಏನಿದೆ ಅದರಲ್ಲೇ ನೀವು ಅಪ್ಲೋಡ್ ಮಾಡಿ, ಏನಿದೆ ಅದರಲ್ಲೇ ನೀವು ಒಂದು ಹೆಚ್ಚಿನ ಜನರನ್ನು ತಲುಪೋದಕ್ಕೆ ಪ್ರಯತ್ನ ಪಡಿ. ಈ ಪ್ರಪಂಚದಲ್ಲಿ ಎಲ್ಲವನ್ನ ಕೊಂಡ್ಕೊಳ್ಬೋದು, ಆದರೆ ಸ್ಕಿಲ್ಸ್ನ ಕೊಂಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಸೊ ಪ್ರತಿಯೊಬ್ಬರು ಅಷ್ಟೇ ಭಿನ್ನ ವಿಭಿನ್ನವಾದ ಒಂದು ಟ್ಯಾಲೆಂಟು ಪ್ರತಿಯೊಬ್ಬರಲ್ಲೂ ಇರುತ್ತೆ. ಆದರೆ ಅವುಗಳನ್ನು ನಾವು ಎಷ್ಟರ ಮಟ್ಟಿಗೆ ಬಳಕೆ ಮಾಡ್ಕೊಳ್ತಾ ಇದ್ದೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೊ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ನಾನು ಹೇಳ್ತಾ ಇದ್ದೀನಿ, ಹೋಪ್ ಕಳ್ಕೊಬೇಡಿ. ಯೂಟ್ಯೂಬ್ನ ಯಾರು ಮಾಡ್ತಾ ಇದ್ರು, ಯೂಟ್ಯೂಬಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ರೆ ಯಾರು ಅರ್ಧಕ್ಕೆ ಸ್ಟಾಪ್ ಮಾಡೋದಕ್ಕೆ ಹೋಗ್ಬೇಡಿ. ಒಂದು ದಿನ ಆ ಒಂದು ನಿಮ್ಮ ಪ್ರಯತ್ನಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಸೊ ನಾನು ಸಮಯ ಜಾಸ್ತಿ ತಗೊಳ್ಳೋದಿಲ್ಲ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅಥವಾ ಫೇಸ್ಬುಕ್ಕಲ್ಲಿ ಫಾಲೋ ಮಾಡೋಗಿದ್ರೆ ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಸಹ ಫಾಲೋ ಮಾಡ್ಬೋದು ನಮ್ಮನ್ನ. ಹೆಚ್ಚಿನ ಒಂದು ಮಾಹಿತಿಗಾಗಿ ಬೇಕಾದರೆ ವಾಟ್ಸಪ್ ಸಂಖ್ಯೆಯನ್ನು ಸಹ ನಾನು ಕೊಟ್ಟಿರ್ತೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ. ಏನು ಕೃಷಿಗೆ ಸಂಬಂಧಪಟ್ಟಂಥ ಒಂದು ಸಂದರ್ಶನಗಳಿರ್ಬೋದು ಅಥವಾ ಕೃಷಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಒಂದು ವಿಡಿಯೋಗಳನ್ನು ನೀವು ಇನ್ನಷ್ಟು ಜನರಿಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ನೀವು ಮಾಡಬೇಕು ಅಂತ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಅಥವಾ ಕಾಲ್ ಮಾಡ್ಬೋದು, ಅಥವಾ ವಾಟ್ಸಪ್ ಮಾಡಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.